Hare Krishna. Kalyani Hidden Vibesಗೆ ಸ್ವಾಗತ. ಸ್ನೇಹಿತರೆ, ಈಗಿನ ವಿಷಯ ತಿರುಪತಿ ಲಡ್ಡುವಿನದ್ದು. ಎಲ್ಲ ಕಡೆ ಒಂದೇ ವಿಷಯ, ಎಲ್ಲರೂ ತಿಂದಿದ್ದೇವೆ, ವರ್ಷಕ್ಕೊಮ್ಮೆ ಆದರೂ ತಿಂದೇ ತಿಂತೇವೆ. ನಾವು ಹೋಗಿಲ್ಲದಿದ್ದರೂ ಯಾರಾದರೂ ತಂದು ಕೊಡ್ತಾರೆ. ಈಗ ಕೆಲವು ವರ್ಷಗಳಲ್ಲಿ ಅದಕ್ಕೆ ಏನೇನೋ ಮಿಕ್ಸ್ ಆಗಿದೆ, ತುಪ್ಪ ಕಲಬೆರಕಾಗಿದೆ ಅಂತ ನಿನ್ನೆ ಮೊನ್ನೆ ನಮಗೆ ಗೊತ್ತಾಗಿದೆಯಷ್ಟೆ. ತಿಂದವರು ಏನು ಮಾಡಬೇಕು ಅಂತ ಹಲವಾರು ಜನ ಹಲವಾರು ರೀತಿಯಲ್ಲಿ ಹೇಳಿದ್ದಾರೆ. ಅದೇ ಪ್ರಶ್ನೆ ನನ್ನ ಶ್ರೀಮತಿಯವರಿಗೆ ಕೇಳಿದರೆ ಏನು ಹೇಳ್ತಾರೆ ಅಂತ ಕೇಳೋಣ.
ಹರೇ ಕೃಷ್ಣ. ಲಡ್ಡು ಬಂದು ಬಾಯಿಗೆ ಬಿತ್ತ ಅಂತ ಕೇಳಿದ್ದೇವೆ. ಇವಾಗ ಲಡ್ಡು ಬಂದು ಎಲ್ಲಿಗೆ ಬಿತ್ತು? ಕೋರ್ಟಿಗೆ ಬಿತ್ತ? ಜನರ ಮನಸ್ಸಿನ ಒಳಗೆ ಬಿತ್ತ? ಏನೇನೋ ತಿಂದ್ವಿ ಅಂತ ಬೇಜಾರಾಗುತ್ತಾ? ರಾಧೇ ರಾಧೆ. ಇದರಲ್ಲಿ ನಮ್ಮ ತಪ್ಪು ಏನೂ ಇಲ್ಲ. ನಾವು ಭಕ್ತಿಯಿಂದ ಪ್ರಸಾದ ಅಂತ ಕಣ್ಣಿಗೊತ್ತಿ ತಿಂದೆವು. ಇನ್ನು ಮುಂದೆ ತಿನ್ನುವಾಗ ಸ್ವಲ್ಪ ಏನೋ ಕಸಿವಿಸಿ ಆಗೋದು ಸಹಜ. ಆದರೆ ಪ್ರಸಾದ ಅಂತ ಸ್ವಲ್ಪವೇ ಸೇವಿಸಬಹುದು. ಇದಕ್ಕೆಲ್ಲ ಕಾರಣ ಕೂಡ ಅದೇ. ದುಡ್ಡಿದೆ ಅಂತ ಎಷ್ಟು ಬೇಕಾದರೂ ತಗೊಳ್ಳಬಹುದು ಅಂತ ರಾಶಿ ರಾಶಿ ಲಡ್ಡು ತಗೊಂಡು ಬರೋದು, ಆಗಾಗ ಹೋಗಿ ಬರೋದು, ಇದರಿಂದಲೇ ಪ್ರಸಾದ ಬಿಸ್ನೆಸ್ ಆಗಿ ಕನ್ವರ್ಟ್ ಆಗಿರೋದು. ಒಂದೇ ಲಡ್ಡು ತಂದು ಚೂರು ಚೂರು ತಿಂದರೆ ಈ ಲಡ್ಡು ಬಿಸ್ನೆಸ್ ಸ್ಟಾರ್ಟ್ ಆಗ್ತಾ ಇರಲಿಲ್ಲ. ಒಳ್ಳೆ ತುಪ್ಪವನ್ನೇ ಹಾಕಿ ಸ್ವಲ್ಪವೇ ಮಾಡುತ್ತಿದ್ದರು. ಅತಿ ಆದಾಗ ಎಲ್ಲವೂ ಬೇರೆ ಒಂದು ಲೆವೆಲ್ಗೆ ಹೋಗುತ್ತೆ. ಅತಿ ಆದರೆ ಅಮೃತವು ವಿಷ ಅಂತಾರಲ್ಲ, ಇಂಥದ್ದಕ್ಕೆ ಹೇಳೋದು. ಸ್ವಲ್ಪವೇ ತಿಂದಾಗ ಆ ಕಾಲದಲ್ಲಿ ಅದು ಅಮೃತವೇ ಆಗಿತ್ತು. ಆಯಿತು ಬಿಡಿ, ಈಗ ಆದದ್ದೆಲ್ಲ ಆಯಿತು, ಇನ್ನು ಏನು ಮಾಡಬೇಕು ಪರಿಹಾರಾರ್ಥವಾಗಿ ಅಂತ ಕೇಳಿದರೆ, ನಾನು ಮೊದಲೇ ಹೇಳಿದಂತೆ ನಾವು ಪ್ರಸಾದ ಅಂತಲೇ ಸೇವಿಸಿದ್ದು, ಅದಕ್ಕೇನೂ ದೋಷ ಇಲ್ಲ. ಮತ್ತು ಅದರಲ್ಲಿ ಏನೇನು ಇದ್ದರೂ ಔಷಧಿಯಲ್ಲೆಲ್ಲ ಏನೇನೋ ಇರುತ್ತೆ, ನಾವು ಸೇವಿಸಲೇಬೇಕಾಗುತ್ತೆ. ಅದೇ ರೀತಿ ಅಂದುಕೊಳ್ಳಬಹುದು. ಮತ್ತು ಶುದ್ಧೀಕರಣ ನಾವು ನೋಡಿ ವರ್ಷಕ್ಕೆ ಆಗಾಗ ಮುದ್ರಾಧಾರಣೆ, ಪಂಚಗವ್ಯ ಸೇವನೆ ಅಂತ ಇರುತ್ತೆ, ಮಾಡುವವರು ಮಾಡ್ತಾ ಇರ್ತಾರೆ. ಅದು ಇಲ್ಲದಿದ್ದರೂ ಅರಸಿನದ ನೀರು ಕುಡಿಯುವುದರಿಂದ, ಏಲಕ್ಕಿ ಸೇವಿಸುವುದರಿಂದ ಕೆಲವು ರೀತಿಯ ಶುದ್ಧೀಕರಣ ಮಾಡುತ್ತಾ ಇರುತ್ತೇವೆ. ಅಲ್ಲದೆ ವಿಶೇಷವಾಗಿ ತುಳಸಿ ಜಲ ದಿನಾಲೂ ಸೇವಿಸಬೇಕು ಅಂತಾರೆ. ದಿನಾ ಬೆಳಗ್ಗೆ ಸ್ನಾನ ಮಾಡಿ ತುಳಸಿ ದಳ ನೀರಲ್ಲಿ ಹಾಕಿ ಅದನ್ನು ಕುಡಿದರೆ ನಾವು ಶುದ್ಧರಾಗ್ತೇವೆ. ತುಳಸಿ ಕಟ್ಟೆಯ ಮೃತ್ತಿಕೆ ಅಂದರೆ ಮಣ್ಣು ಹಣೆಗೆ ಹಚ್ಚಿಕೊಳ್ಳೋದ್ರಿಂದ, ತುಳಸಿ ಗಿಡವನ್ನು ಮುಟ್ಟೋದ್ರಿಂದ ಶುದ್ಧರಾಗ್ತೇವೆ. ಈ ತುಳಸಿ ನೀರು ಅಥವಾ ತುಳಸಿ ಎಲೆಯನ್ನು ಗರ್ಭಿಣಿಯರು ದಿನಾಲೂ ಸೇವಿಸಬಾರದು. ನಾನು ಹೇಳುವಾಗ ಎಲ್ಲವನ್ನೂ ಹೇಳಬೇಕಾಗುತ್ತಲ್ವಾ? ಹಾಗೆಯೇ ದೇವಸ್ಥಾನದಲ್ಲಿ ಕೊಡೋ ತೀರ್ಥವನ್ನು ಕೂಡ ಗರ್ಭಿಣಿಯರು ಸೇವಿಸಬಾರ್ದು. ಮತ್ತು ಈ ಥರದ ಅನರ್ಥಗಳು ಸಂಭವಿಸಬಾರದು, ಧರ್ಮದ ರಕ್ಷಣೆ ಆಗಬೇಕು. ದೇವರ ವಿಷಯದಲ್ಲಿ, ಪೂಜೆ ಪುರಸ್ಕಾರದ ವಿಷಯದಲ್ಲಿ, ಪ್ರಸಾದದ ವಿಷಯದಲ್ಲಿ ಯಾವುದೇ ಎಡವಟ್ಟುಗಳು, ಅನಾಚಾರಗಳು ಇನ್ನು ಮುಂದೆ ನಡೀಬಾರದು ಎಂದು ನಿಮ್ಮಲ್ಲಿ ಭಾವನೆ ಇದ್ದರೆ ಆದ ಮೇಲೆ ಪರಿತಪಿಸೋಕ್ಕಿಂತ ಮುಂಚೆಯೇ ಹುಷಾರಾಗಿರಿ. ಸಂಬಂಧಪಟ್ಟವರು, ಆಡಳಿತ ಮಂಡಳಿಯವರು ಜವಾಬ್ದಾರರು. ಭಕ್ತರು ಕೂಡ ನಿಮ್ಮ ಶಕ್ತಿ ಅಧಿಕಾರವನ್ನು ಯಾವುದಾದರೊಂದು ಮುಖಾಂತರ ಉಪಯೋಗಿಸಿ. ಅಲ್ಲದೆ ಜಾಸ್ತಿ ಭಕ್ತಿ ಮಾಡಿ, ಪೂಜೆ, ತಪ, ಜಪ ಮಾಡಿ. ನಾನು ಒಂದು ಎಪಿಸೋಡ್ನಲ್ಲಿ ಹೇಳಿದ್ದೆ, ಓಂ ಭೈರವಾಯ ನಮಃ ಅಥವಾ ಓಂ ಬಟುಕ ಭೈರವಾಯ ನಮಃ ಮಂತ್ರ ಜಪದ ಬಗ್ಗೆ. ದಿನಾಲೂ ಅದನ್ನು ಜಪಿಸಿ, 1 ಲಕ್ಷ 10 ಲಕ್ಷದ ತನಕ ಜಪಿಸಿ. ಇವತ್ತೇ ಶುರು ಮಾಡಿ. ಕಾಲಭೈರವನ ಆರಾಧನೆ ಮಾಡಿ, ಬೇರೆ ಎಲ್ಲ ದೇವರ ಉಪಾಸನೆ ಕೂಡ ಮಾಡಿ. ಅದರ ಜೊತೆ ಭಗವದ್ಗೀತೆ ದಿನಾಲೂ ಪಠಿಸಿ. ನಮ್ಮ ಧರ್ಮ ಕಾಪಾಡುವ ಜವಾಬ್ದಾರಿ ನಮ್ಮದು, ಪ್ರತಿಯೊಬ್ಬರದು. ಇಲ್ಲಾಂದರೆ ಇಂಥ ಘಟನೆ ನೋಡೋ ಕರ್ಮ ಆಗಾಗ ಬಂದು ಬಿಡುತ್ತೆ. ಮಲಗಿದವರು ಎದ್ದೇಳಿ, ಎಚ್ಚರವಾಗಿರಿ. ಹೀಗೆ ನಡೀತಾ ಇದ್ದರೆ ಮುಂದೆ ಎಲ್ಲಿಗೋ ಹೋಗಿ ಮುಟ್ಟುತ್ತೆ ಇದು. ರಾಕ್ಷಸರೇ ತುಂಬಿ ಹೋಗ್ತಾರೆ, ಹುಷಾರಾಗಿರಿ. ಈ ವಿಡಿಯೋವನ್ನು ಎಲ್ಲ ಸನಾತನಿಯರೊಂದಿಗೆ ದಯವಿಟ್ಟು ಶೇರ್ ಮಾಡಿ. ಧನ್ಯವಾದಗಳು, ನಮಸ್ಕಾರಗಳು. ರಾಧೇ ರಾಧೆ. ಸನಾತನ ಧರ್ಮಕ್ಕೆ ಜಯವಾಗಲಿ. ಧರ್ಮೋ ರಕ್ಷತಿ ರಕ್ಷಿತಃ. ಹರೇ ಕೃಷ್ಣ.
ಸ್ನೇಹಿತರೆ, ಇದೇ ರೀತಿ ಪಾಪ ಕಳೆಯುವ ಪಶ್ಚಾತ್ತಾಪದ ಪ್ರಾಯಶ್ಚಿತ್ತದ ಸ್ತವರಾಜ ವೆಂಕಟೇಶ ಸ್ತವರಾಜ ನೆಕ್ಸ್ಟ್ ವಿಡಿಯೋದಲ್ಲಿ ಇರುತ್ತೆ. ಎಲ್ಲರೂ ನೋಡಿ, ಸಬ್ಸ್ಕ್ರೈಬ್ ಮಾಡಿ ನೋಡಿ. Thank you so much. Hare Krishna.